ನಮಸ್ಕಾರ ಎಲ್ಲರಿಗೂ, ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನಮ್ಮ ಹಳ್ಳಿ ಸೈಡ್ ಬಂದೇವಿ. ಒಲಿ ಮೇಲೆ ಕಟ್ಟಿನ ಸಾರು ಯಾವ ರೀತಿ ಮಾಡ್ಬೇಕಂತ ಹೇಳಿ ಈ ವಿಡಿಯೋ ಒಳಗೆ ತೋರಿಸ್ಕೊಡಾತೀನಿ. ಸಾಂಪ್ರದಾಯಿಕ ಪದ್ಧತಿ ಒಳಗೆ ಹಳ್ಳಿ ಶೈಲಿ ಒಳಗೆ ಕಟ್ಟಿನ ಸಾರು ಮಾಡೋದು ನೋಡೋದು ಒಂದು ಹಬ್ಬ ಇದ್ದಂಗೆ ಅಷ್ಟು ಚಲೋ ಅನಿಸ್ತೈತಿ. ಆಮೇಲೆ ತಿಂದ್ರಂತೂ ಕೇಳಬೇಡ್ರಿ, ಭಾರಿ ರುಚಿ. ಹೋಳ್ಗೆ ಅಥವಾ ಕಡುಬು, ಅನ್ನ, ಕಟ್ಟಿನ ಸಾರು, ಕೋಸಂಬರಿ, ಬದ್ನಿಕಾಯಿ ಪಲ್ಯ ಇದನ್ನೆಲ್ಲ ತಿಂದವನಿಗೆ ಗೊತ್ತಾಗ್ತೈತಿ ಅದರದ್ದು ಯಾವ ರೀತಿ ರುಚಿ ಇರ್ತೈತೆ ಅಂತ ಹೇಳಿ. ಈಗ ಕಟ್ಟಿನ ಸಾರು ಯಾವ ರೀತಿ ಮಾಡ್ಬೇಕಂತ ಹೇಳಿ ನೋಡೋಣ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಮೊದಲಿಗ 2 ಕಪ್ಪಷ್ಟು ಕಡ್ಲಿಬ್ಯಾಳಿನ ನಾ ಇಡೀ ರಾತ್ರಿ ನೆನೆಸಿ ಇದನ್ನು ಬೇಯ್ಸಾಕಿಡಾತೀನಿ. ಕುಕ್ಕರ್ನಂತೂ ಒಟ್ಟ ಯೂಸ್ ಮಾಡಾಕ ಹೋಗ್ಬಾರ್ದ. ನಿಮಗೆ ಜಲ್ದಿ ಇದನ್ನು ಬೇಯಿಸೋದಿತ್ತಂತಂದ್ರೆ ಇದನ್ನು ಒಂದು 6ರಿಂದ 7 ತಾಸು ನೆನೆಸಿಡ್ರಿ, ಜಲ್ದಿನ ಬೇಯ್ತೈತಿ. ಕುಕ್ಕರ್ ಯೂಸ್ ಮಾಡೋದ್ರಿಂತ ಇದ್ರೊಳಗಿದ್ದ ಎಲ್ಲ ಆರೋಗ್ಯದ ಅಂಶನೂ ಹೋಗ್ಬಿಡ್ತೈತಿ. ನಮ್ಮ ಕಡ್ಲಿ ಬ್ಯಾಳಿ ಜಲ್ದಿನ ಚಲೋತ್ನಂಗೆ ಬೆಂದೈತಿ, ನೀವು ನೋಡ್ತಿರ್ಬಹುದು. ಪೂರ ಚಲೋತ್ನಂಗೆ ಬೇಯ್ಬೇಕ್ರಿ. ಅದನ್ನು ಒತ್ತಿದ್ರೆ ಅದು ಮೆತ್ತಗಿರ್ಬೇಕು, ಆ ರೀತಿ ನೀವು ಅದನ್ನು ಬೇಯಿಸ್ಕೋಬೇಕಾ. ಆಮೇಲೆ ಕಟ್ಟ ಆಮೇಲೆ ಬ್ಯಾಳಿನ ಸೆಪ್ರೇಟ್ ಮಾಡ್ಬೇಕು. ಕಟ್ಟಂದ್ರೆ ಅದೇ ನೀರು ಇರ್ತೈತಲ್ಲ ಬೆಂದಿದ್ದ, ಅದನ್ನು ಮತ್ತು ಈ ಕಡ್ಲಿ ಬ್ಯಾಳಿನ ಸೆಪ್ರೇಟ್ ಮಾಡ್ಕೊಂಬಿಡ್ರಿ. ನೋಡ್ರಿ ಈ ರೀತಿ ಈ ನೀರಿಗನ ಕಟ್ ಅಂತಾರೆ, ಇದ್ರಲ್ಲೇನ ನಾವು ಕಟ್ಟಿನ ಸಾರು ಮಾಡೋರದೇವಿ. ನಮ್ದು ಕಟ್ಟು ರೆಡಿ ಆಗೈತಿ. ಇದಕ್ಕೆ ಮಸಾಲೆ ಯಾವ ರೀತಿ ಮಾಡ್ಬೇಕಂತ ಹೇಳಿ ನೋಡಾತೀನಿ. ಒಂದು ಕಬ್ಬಣದ ತವ ಒಳಗೆ 2 ದೊಡ್ಡ ಚಮಚೆ ಹವೀಸ್ ಕಾಳು ಹಾಕೊಳತೀನಿ. ಹವೀಸ್ ಕಾಳು ಅಂದ್ರೆ ಕೊತ್ತಂಬರಿ ಬೀಜ. ಆಮೇಲೆ ಜೀರಿಗೆ ಹಾಕೊಳತೀನಿ 2 ಚಮಚೆ ಅಷ್ಟು. ಸ್ವಲ್ಪ ಚಕ್ಕೆ, ಯಾಲಕ್ಕಿ, ಲವಂಗ, ಮೆಣಸು. ಆಮೇಲೆ ಇದಕ್ಕೆ ಈ ಪಲಾವ್ ಎಲೆ ಅಂತಾರಲ್ಲ ಅದನ್ನು ಹಾಕೋರಿ. ಇದರಿಂದ ಫ್ಲೇವರ್ ಭಾಳ ಚಲೋ ಬರ್ತೈತಿ. ಇದನ್ನು ಒಂದು 2 ನಿಮಿಷ ಹುರ್ಕೊಳ್ಳೋಣ. ಆ ನಂತರ ಅದ ಬಿಸಿ ತವಾಕನ ನಾನು ಒಂದು 2 ಚಮಚೆ ಅಷ್ಟು ಗಸಗಸೆ ಹಾಕೊಳತೀನಿ. ಗಸಗಸೆ ಜಲ್ದಿನ ಹುರ್ಕೊಂಡ್ಬಿಡ್ತೈತಿ, ಹಿಂಗಾಗಿ ಒಂದ ನಿಮಿಷ ಅದನ್ನು ಹುರ್ಕೊಂಡು ಸೈಡಿಗೆ ತಕೊಂಬಿಡ್ರಿ. ನಂತರ ಇನ್ನುಳಿದಿದ್ದ ಮಸಾಲೆನ ಯಾವ ರೀತಿ ಮಾಡ್ಬೇಕಂತ ಹೇಳಿ ನಾ ಹೇಳ್ತೀನಿ. ಈಗ ನಾ ಇದಕ್ಕೆ ಉಳ್ಳಾಗಡ್ಡಿ ಹೆಚ್ಕೊಳತೀನಿ. 2 ದೊಡ್ಡ ಸೈಜಿನ ಉಳ್ಳಾಗಡ್ಡಿ ಬೇಕಾಗ್ತೈತ್ರಿ. ಇವತ್ತು ಕಟ್ಟಿನ ಸಾರು ಮಾಡಾಕ ನಾ ಒಂದು ಹೊಸ ಎಳಗಿನ ಉಪಯೋಗ ಮಾಡಾಕತ್ತೀನಿ. ಭಾಳ ಚೂಪೈತ್ರಿ, ಹಿಂಗಾಗಿ ಹುಷಾರಂಗೆ ಹೆಚ್ಕೊಳತೀನಿ. 2 ಉಳ್ಳಾಗಡ್ಡಿನ ಹೆಚ್ಕೊಂಡೆ ಈ ರೀತಿ ಉದ್ದುದಂಗ. ಆಮೇಲೆ ಕೊಬ್ಬರಿ ಬಟ್ಲ, ಅರ್ಧ ಕೊಬ್ಬರಿ ಬಟ್ಲ ಇರ್ತೈತಲ್ಲ ಒಣ ಕೊಬ್ಬರಿ, ಅದ್ರದ್ದು ಅರ್ಧ ಭಾಗ ತಗೋರಿ. ಆಮೇಲೆ ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ನೀವು ಈ ಕಟ್ಟಿನ ಸಾರು ಹಸಿರ ಮಾಡ್ಬೋದು ಅಥವಾ ಕೆಂಪರ ಮಾಡ್ಬೋದು, ನಿಮ್ಮ ಇಷ್ಟ. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದ್ರನ ಚಲೋ. ಸ್ವಲ್ಪ ಕೊತ್ತಂಬರಿ ತಗೋರಿ. ಆಮೇಲೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ. ಈಗ ಅದ ಬಿಸಿ ತವಾಕನ ನಾನು ಇವೆಲ್ಲ ಹಾಕೊಂಡು ಡ್ರೈ ರೋಸ್ಟ್ ಮಾಡ್ಕೋತೀನಿ. ಅಂದರೆ ಎಣ್ಣೆ ಹಾಕ್ಲಾರ್ದಂಗನ ಇದನ್ನು ಹುರ್ಕೋಬೇಕು. ನಾವೇನು ಮಾಡ್ತೀವಿ, ಒಲಿ ಒಳಗೆ ಡೈರೆಕ್ಟಂಗೆ ಇವೆಲ್ಲ ಉಳ್ಳಾಗಡ್ಡೆ ಆಗಲಿ ಕೊಬ್ಬರಿ ಆಗಲಿ ಸುಟ್ಕೊಂಡ್ಬಿಡ್ತೇವಿ. ಈಗ ಎಲ್ಲರ ಕಡೆ ಒಲಿ ಇರಂಗಿಲ್ಲ, ಅವರು ಈ ರೀತಿಯಾಗಿ ಮಾಡಿದ್ರೆ ಪೂರಾ ಅದು ಸ್ಮೋಕಿ ಫ್ಲೇವರ್ ಬರ್ತೈತಲ್ಲ ಕಟ್ಟಿನ ಸಾರು ಒಳಗೆ, ಭಾರಿ ರುಚಿ ಕೊಡ್ತೈತಿ. ಈಗ ಅವೇನು ಮಸಾಲೆ ಹುರ್ಕೊಂಡಿದ್ನಲ್ಲ ಅದ ಪ್ಲೇಟ್ನ್ಯಾಗನ ಇವನ್ನೆಲ್ಲ ಹುರ್ಕೊಂಡು ಹಾಕೊಳತೇನ್ರಿ ಒಂದೊಂದೊಂದೊಂದು. ಪೂರ ಕರ್ರಗೆ ಹುರಿಬಾರ್ದ, ಅದ್ರ ಮ್ಯಾಲೆ ಒಂದು ಕಪ್ಪನ್ ಲೇಯರ್ ಬರ್ಬೇಕು, ಅಲ್ಲಿ ಮಟ ನೀವು ಚಂದಂಗೆ ಹುರ್ಕೋರಿ. ನೋಡ್ತಿರ್ಬೋದು ನೀವು.
ಈ ಕಟ್ಟಿನ ಸಾರು ಮಾಡೋದೈತ್ಲ, ಅದರಿಂದ ಮಸಾಲ ಕರೆಕ್ಟ್ ಆತು ಅಂತಂದ್ರೆ ಅಷ್ಟೇ ಇದು ರುಚಿ ಆಗ್ತೈತಿ. ಈಗ ನಾನು ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಹಸಿಮೆಣ್ಸಿನ್ಕಾಯಿನೂ ಹುರ್ಕೊಳತ್ತೀನಿ. ಅದನ್ನು ಸ್ವಲ್ಪ ಕಪ್ಪಂಗೆ ಹುರ್ಕೊಳ್ಳೋಣ. ನಾ ಹೇಳ್ತೀನಿ ನೋಡ್ರಿ, ಕಟ್ಟಿನ ಸಾರಿಗೆ ಮಸಾಲೆ ಅಂದ್ರೆ ಅದಕ್ಕೆ ಖಾರ, ಆಮೇಲೆ ಇವೆಲ್ಲ ಮಸಾಲೆ ಪದಾರ್ಥ, ಆಮೇಲೆ ಹುಳಿ ಮತ್ತು ಉಪ್ಪು, ಇವೆಲ್ಲ ಕರೆಕ್ಟ್ ಇತ್ತಂದ್ರೆ ಅಷ್ಟೇ ಅದು ರುಚಿ ಬರ್ತೈತಿ. ಈಗ ಹುರಿದಿದ್ದೆಲ್ಲ ಮಸಾಲೆ ನಾನು ಚಲೋತ್ನಂಗೆ ಹರ್ಕೊಳತ್ತೀನಿ. ಸ್ವಲ್ಪ ಸ್ವಲ್ಪ ಹರ್ಕೊಳತ್ತೀನಿ ನಾನಿಲ್ಲಿ. ಅಗದಿ ನುಣ್ಣಗೆ ಒಟ್ಟ ಬಾಯಿಗೆ ಸಿಗ್ಲಾರ್ದಂಗೆ ಇವೆಲ್ಲ ಮಸಾಲೆನ ಹರ್ಕೋಬೇಕು. ನೀವು ಬೇಕಿತ್ತಂದ್ರೆ ನೀರು ಹಾಕಿ ನುಣ್ಣಗೆ ಹರ್ಕೋರಿದನ್ನ. ಈ ಮಣ್ಣಿನ ಮಡ್ಕೆ ಒಳಗೆ ಬೇಯಿಸಿದ ಬ್ಯಾಳಿ, ಆಮೇಲೆ ಕಲ್ಲಾಗ ಅರ್ದಿದ್ದ ಮಸಾಲೆ ಇವೆಲ್ಲ ಕೂಡಿ ರುಚಿ ಹೇಳ್ತಾನಲ್ಲ, ಹಾ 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 ಅದ್ಭುತ ಆಗ್ತೈತ್ರಿ. ನೀವು ಕುಕ್ಕರ್ನಾಗ ಬೇಯಿಸಿ ಅಲ್ಯೂಮಿನಿಯಂ ಪಾತ್ರೆ ಒಳಗೆ ಮಾಡಿ ನೋಡ್ರಿ, ಮತ್ತು ಇದೇ ರೀತಿ ಮಣ್ಣಿನ ಪಾತ್ರೆ ಒಳಗೆ ಮಾಡಿ ನೋಡ್ರಿ, ಭಾಳ ಡಿಫ್ರೆನ್ಸ್ ಇರ್ತೈತಿ. ಈಗ ನೀವು ಅನ್ಬಹುದು ನಿಮ್ದು ಒಲಿ ಐತಿ, ಮಣ್ಣಿನ ಪಾತ್ರೆ ಒಳಗೆ ನೀವು ಮಾಡ್ತೀರಿ ಅಂಥೇಳಿ. ಒಲಿ ಮ್ಯಾಗ ಅಷ್ಟೇ ಅಲ್ರಿ, ನಮ್ದು ಗ್ಯಾಸ್ ಮೇಲೂ ನಾವು ಮಣ್ಣಿನ ಪಾತ್ರೆನ ಯೂಸ್ ಮಾಡಬಹುದ. ನಾ ರೆಗ್ಯುಲರ್ಲಿ ಅದ್ರ ಮೇಲೆನ ಯೂಸ್ ಮಾಡ್ತೀನಿ. ಈಗ ಅದೇನು ಕಟ್ಟು ತೆಗ್ದಿದ್ದು ಉಳ್ದಿದ್ದು ಬ್ಯಾಳೆ ಐತ್ಲ, ಅದ್ರೊಳಗೆ ಸ್ವಲ್ಪ ಬೆಲ್ಲ ಹಾಕೊಳತ್ತೀನಿ. ಇದನ್ನು ನಾನು ಕಡುಬಿಗೆ ಯೂಸ್ ಮಾಡಾಕತ್ತೀನಿ ರೀ, ಕರಿಗಡುಬು ಅಂತಾರಲ್ಲ ಅದಕ್ಕೆ ಯೂಸ್ ಮಾಡ್ಕೊಳತ್ತೀನಿ. ಆಮೇಲೆ ಇದೇನು ಬೆಲ್ಲ ಆಮೇಲೆ ಕಡ್ಲಿ ಬ್ಯಾಳೆ ಮಿಶ್ರಣ ಐತ್ಲ, ಒಂದು 2 ಚಮಚ ಅಷ್ಟು ತೆಗೆದಿಟ್ಕೋರಿ, ಸಾರಿಗೆ ಬೇಕಾಗ್ತೈತಿ. ನಂತರ ಈಗ ಒಗ್ಗರಣೆ ಹಾಕೊಂಬಿಡೋಣ. ಒಗ್ಗರಣೆಗೆ ಎಣ್ಣೆ ಹಾಕೊಳತ್ತೀನಿ. ಇದು ಎಣ್ಣೆ ಕಾದ್ಕೊಳ್ಳೇನೆ ಇದಕ್ಕೆ ಸಾಸ್ವೆ ಮತ್ತು ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಸಾಸ್ವೆ ಚಲೋತ್ನಂಗೆ ಚಟಪಟ ಅನ್ಬೇಕು, ಮತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದೊಳಗೂ ಹಾಕೋರಿ. ಆಮೇಲೆ ಇದಕ್ಕೆ ಕರ್ಬೇವು ಹಾಕೊಳತ್ತೇನೆ ಭಾಳಷ್ಟು. ಕೆಲವೊಬ್ರು ಏನು ಮಾಡ್ತಾರೆ, ಮಸಾಲೆಗೆ ಕರ್ಬೇವು ಹಾಕೋತಾರೆ, ಅದನ್ನು ಹುರಿದು ನಾನೇನು ತೋರಿಸಿದ್ನಲ್ಲ ಆ ರೀತಿ ಹುರಿದು ಹಾಕೊಳ್ಳೋದ್ರಿಂದ ಅದು ಚಲೋ ರುಚಿ ಕೊಡ್ತೈತಿ. ಆಮೇಲೆ ಎಣ್ಣೆ ಒಳಗೆ ನಾನು ಖಾರ ಪುಡಿ ಹಾಕೊಳತ್ತೀನಿ. ಇದ್ರದ್ದು ಖಾರ ಅಷ್ಟಿಲ್ಲ, ಮೆಣಸಿನ್ಕಾಯಿಲೆನ ಖಾರ ಬರ್ತೈತಿ ಇದಕ್ಕೆ. ಖಾರ ಪುಡಿ ಹಾಕಿದ ಕೂಡಲೇ ರುಬ್ಬಿದ ಮಸಾಲೆ ಹಾಕ್ಬಿಡ್ರಿ ಸ್ವಲ್ಪ, ಅಂದ್ರೆ ಅದು ಹೊತ್ಕೋಬಾರ್ದು ಅಂತ ಹೇಳಿ. ಈಗ ನಾ ಉಳ್ದಿದ್ದ ಮಸಾಲೆನೂ ಹಾಕ್ಕೊಂಡು ಇದನ್ನು ಚಲೋತ್ನಂಗೆ ಹುರ್ಕೊಂತೇನೆ ಎಣ್ಣೆ ಒಳಗೆ. ಸುತ್ತಲೂ ಎಣ್ಣೆ ಬಿಡಬೇಕಾ, ಅಲ್ಲಿ ಮಟ್ಟ ಇದು ಎಣ್ಣೆ ಒಳಗೆ ಚಲೋತ್ನಂಗೆ ಮಸಾಲೆ ಹುರ್ಕೋಬೇಕ್ರಿ. ಅಂದ್ರನ ಅದು ಚಲೋ ಫ್ಲೇವರ್ ಕೊಡ್ತೈತಿ ಸಾರು ಒಳಗೆ, ಇಲ್ಲಾಂದ್ರೆ ಹಸಿ ಬಿಸಿ ವಾಸನೆ ಹಂಗೆ ಇರ್ತೈತಿ. ಆ ನಂತರ ನಾ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ. ಆಮೇಲೆ 4 ಟೊಮೆಟೊನು ಹೆಚ್ಚಿ ಹಾಕೊಳತ್ತೀನಿ. ಇಲ್ಲಿ ನಾ ಹೇಳ್ದಂಗೆ ಸ್ವಲ್ಪ ಹುಳಿ, ಖಾರ ಮತ್ತು ಮಸಾಲೆ ಅಂಶ ಜಾಸ್ತಿ ಇರ್ಬೇಕು ಕಟ್ಟಿನ ಸಾರಿಗೆ, ಇಲ್ಲಾಂದ್ರೆ ಸಪ್ಪಾಗ್ಬಿಡ್ತೈತಿ. ಆಮೇಲೆ ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನಾ ಮೊದಲನ ನೆನೆಸಿಟ್ಟಿದ್ದೆ, ಅದನ್ನು ಹಾಕೊಳತ್ತೀನಿ. ನೀವು ಇದ್ರ ರುಚಿ ನೋಡ್ರಿ, ಏನಾರು ಉಪ್ಪು ಹುಳಿ ಖಾರ ಕಡಿಮೆ ಅನಿಸ್ತಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಹೆಚ್ಚು ಕಡಿಮೆ ಅಡ್ಜಸ್ಟ್ ಮಾಡ್ಕೋಬಹುದಾ. ಈಗ ಈ ಮಸಾಲೆ ಬೆಂದಾದ್ಮೇಲೆ ಇದನ್ನು ನಾನು ಅದೇನು ಕಟ್ಟು ತೆಗ್ದಿದ್ನಲ್ಲ ಆ ನೀರು ಒಳಗೆ ಹಾಕೊಳತ್ತೀನಿ.
ಆಮೇಲೆ ಈ ಕಟ್ಟಿನ ಸಾರು ರೆಸಿಪಿ ಒಬ್ಬೊಬ್ಬರ ಮನ್ಯಾಗ ಒಂದೊಂದು ಥರ ಮಾಡ್ತಾರೆ. ಮಹಾರಾಷ್ಟ್ರಕ್ಕೆ ಹೋದಂಗೆ ಅಲ್ಲೊಂದು ಸ್ವಲ್ಪ ಚೇಂಜ್ ಆಕ್ಕೊಂತ ಹೋಗ್ತೈತಿ. ಈ ಕಡೆ ಬೆಂಗ್ಳೂರಿಗೆ ಹೋದಂಗೆ ಅಲ್ಲಿ ಒಬ್ಬಟ್ಟು ಸಾರು ಅಂತಾರೆ, ಅದೊಂಥರ ಚೇಂಜ್ ಆಕ್ಕೊಂತ ಬರ್ತೈತಿ. ಈ ಕಟ್ಟಿನ ಸಾರು ಸ್ವಲ್ಪ ನೀರು ಹಂಗೆ ಬರ್ತೈತಿ, ಬ್ಯಾಳಿ ಸಾರು ಹಂಗೆ ಗಟ್ಟಿ ಇರಂಗಿಲ್ಲ. ನಿಮಗೆ ಎಷ್ಟು ನೀರು ಬೇಕಿಲ್ಲ ಅಷ್ಟು ನೀವು ನೀರು ಹಾಕೋಬಹುದು. ಆಮೇಲೆ ಬೆಲ್ಲ ಆಮೇಲೆ ಕಡ್ಲಿ ಬ್ಯಾಳಿದೇನು ಮಿಶ್ರಣ ಇತ್ತಲ್ಲ, ಅದನ್ನು ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡಿ ಅದನ್ನು ಹಾಕ್ಕೊಳಕತ್ತೀನಿ. ಅದಕ್ಕೆ ಹೂರ್ಣನೂ ಅಂತಾರೆ. ಏನು ಕಡ್ಬಿಗೆ ತೆಗ್ದಿರ್ತೇವಲ್ಲ ಅದ ಹೂರ್ಣನ ಹಾಕ್ಕೊಂಡೆ. ಅತ್ತಾಗ ಸಾರನ್ನ ಚಲೋತ್ನಂಗೆ ಬೇಯಿಸ್ಕೊಳಕಿಟ್ಟೇನಿ. ಇತ್ತಾಗ ಕರಿಗಡ್ಬು ಕರ್ಕೊಳತ್ತೀನಿ ರೀ ನಾನು. ನಮ್ದು ಕಟ್ಟಿನ ಸಾರ ಭಾರಿ ಚಲೋತ್ನಂಗೆ ಬೇಯಾತೈತಿ. ಆ ಕುದಿಯೋ ವಾಸನೆ ನೋಡ್ಬೇಕು ನಮಗೆ, ಹಾಂ ಅದು ಎಳ್ಯಾಕತೈತಿ ನೋಡ್ರಿ. ಈಗ ಕಟ್ಟಿನ ಸಾರು ರೆಡಿ ಆಗೈತಿ. ಮ್ಯಾಲೆ ಭಾಳಷ್ಟು ಕೊತ್ತಂಬರಿ ಹಾಕೊಳತ್ತೀನಿ. ಆಮೇಲೆ ಇದನ್ನು ಸರ್ವ್ ಮಾಡುವಾಗ ನೆನ್ಪಿಟ್ಕೋರಿ, ಸೈಡಿಗೆ ಸ್ವಲ್ಪ ಲಿಂಬೆಹಣ್ಣು ಕೊಡ್ರಿ. ಲಿಂಬೆಹಣ್ಣು ಹಿಂಡ್ಕೊಂಡು ಕಟ್ಟಿನ ಸಾರು ಒಳಗೆ ಕುಡಿದ್ರ ಅಥವಾ ಅನ್ನದ ಜೊತೆ ತಿಂದ್ರೆ ಹೇಳ್ತಾನಲ್ಲ, ಭಾರಿ ರುಚಿ ಬರ್ತೈತಿ. ಕಟ್ಟಿನ ಸಾರು, ಅನ್ನ, ಕಡುಬು, ಕೋಸಂಬರಿ ಅಥವಾ ಹೋಳ್ಗೆ, ಆಮೇಲೆ ಬದ್ನಿಕಾಯಿ ಪಲ್ಯ, ಇದ್ರದ್ದೆಲ್ಲ ಕಾಂಬಿನೇಷನ್ ಸೂಪರ್ ಇರ್ತೈತಿ. ನೋಡಿದ್ರಲ್ಲ ಕಟ್ಟಿನ ಸಾರು ಯಾವ ರೀತಿ ಮಾಡ್ಬೇಕಂತ ಹೇಳಿ. ನೀವು ನಮ್ಮ ಚಾನಲ್ಗೆ ಹೊಸ್ತಾ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈ ವಿಡಿಯೋಸ್ ಇರ್ತಂದ್ರೆ ಲೈಕ್ ಮಾಡಿರಿ ಮತ್ತು ಆದಷ್ಟು ಮಂದಿಗೆ ಶೇರ್ ಮಾಡಿರಿ. ಇದರಿಂದ ನಮಗೆ ಭಾಳ ಪ್ರೋತ್ಸಾಹ ಸಿಗ್ತೈತಿ. ಆಮೇಲೆ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಒಳಗೂ ಫಾಲೋ ಮಾಡಿರಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ.